ಆಗಿದೆ. ನಾನಿಲ್ಲ, ಇವಾಗ ಮಾಡ್ಬೇಕು ಸಿಸ್ಟರ್. ಅಡುಗೆ ಎಲ್ಲ ಆಗಿದೆ, ಊಟ ಮಾಡಬೇಕು. ಚಿಕನ್ ತಲೆ ತಿಂತಾರೋ ಆನ್ಗಾರು. ಹೌದಾ? ಮತ್ತು ಲಕ್ಷ್ಮೀ ಸಿಸ್ಟರ್, ಏನು ಸಮಾಚಾರ? ಹ್ಞೂ ಅಂತಿದ್ದಾರೆ. ಶಶಿ ಹೋದ್ಲು ಅನ್ಸುತ್ತೆ. ಅಳ್ಬೇಡ ಕಣೆ, ಸುಮ್ಮನಿರೇ ನನ್ನ ಮುದ್ದಿನ ತಂಗಿ, ಶಶಿ ತಂಗಿ. ವೀರನಂತ ಶೂರನಂತ ಮಾರನಂತ ಅಣ್ಣ ನಾನು. ಏಕೆ ಅಳ್ತಾ ನಿಂತ್ಕೊಂಡೆ? ಅಳ್ಬ್ಯಾಡ ಬಿಡೇ ಹಂಗೆ. ಏ ಏ ಏ Good night. Thank you Naresh brother, thank you. Good night, bye. ಹ್ಞೂ ಹ್ಞೂ ರಾಜೇಶ್ ಓಕೆ ಅಂತಿದ್ದಾರೆ. ರಾಜೇಶ್ ನೋಡಿ, ಇವರಿಗೆ ಲಕ್ಷ್ಮಿ ಇದ್ದಾರೆ ಮತ್ತು ಅಂಜನ್. ಇವ್ರ ವಿಡಿಯೋಸ್ ನೋಡಿ ಕಮೆಂಟ್ ಹಾಕಿದ್ರೆ ಅವ್ರು ರಿಟರ್ನ್ ಮಾಡ್ತಾರೆ. ನನಗೂ ಒಂದು ಕಮೆಂಟ್ ಹಾಕಿರಿ ಇನ್ನೊಂದು, ನಿಮ್ಮ ಚಾನಲ್ಗೂ ಕನೆಕ್ಟ್ ಆಗ್ತೀನಿ. ಬಾಯ್ ಬ್ರೋ ಅಂತಿದ್ದಾರೆ. ಇನ್ನೊಂದು ತರ್ಟಿ ಮಿನಿಟ್ಸ್ ಇರ್ತೀನಿ ಆನ್ ಮಾ ತರ್ಟೀನ್ ಮಿನಿಟ್ಸ್ ಅಲ್ಲ, ತರ್ಟಿ ಮಿನಿಟ್. ಶಶಿ, ಏನು ಶಶಿ ಮಾತಾಡು. ಏನು ಊಟ? ಉಪವಾಸನ ಇವತ್ತು?
ಏಟ್ ಮೆಂಬರ್ಸ್ ಇದ್ದೀರಾ, ಲೈಕ್ ಕೊಡಿ ಫ್ರೆಂಡ್ಸ್. ಊಟ ಆಯ್ತಾ ಎಲ್ಲರದು?
ಅಮ್ಮ ಅಮ್ಮ ಕಿವಿಗೆ ಎಣ್ಣೆ ಹಾಕ್ತಿ?
ಟ್ಯಾಬ್ಲೆಟ್ ತಗೊಂಡೆ?
ಹಾ.
ಟ್ಯಾಬ್ಲೆಟ್ ಅದಾವ ಇಲ್ಲ?
ಟ್ಯಾಬ್ಲೆಟ್.
ತಗೊಂಡ್ ಬಾ, ತಿನ್ ಬಾ.
ಹಾ.
ತಗೊಂಡ್ ತಿನ್ನು.
ಟ್ಯಾಬ್ಲೆಟ್ ನೋವು ಇಲ್ಲ, ನೋವು ಇಲ್ಲ.
ಈಗ ಇರ್ಲಿ ಬಾ, ಮತ್ತೆ ಹೋಗಬೇಕಲ್ಲ ಇನ್ನೊಂದು ಮೂರು ದಿನ ನೋವು. ಶಶಿ ಶಶಿ ಏನು ಮಾಡಿದೆ? ಮಾತಾಡು. ಹುಷಾರಿದೆಯಾ ಇಲ್ವಾ? ಹಾಯ್ ಫ್ರೆಂಡ್ಸ್, ಊಟ ಆಯಿತಾ? ಲೈಕ್ ಕೊಡಿ ಫ್ರೆಂಡ್ಸ್. ಏಟ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಹಾಗೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು.